ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರಾಗಿರುವಂತಹ ನಂಗಲಿ ಜುಬೇರ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಕನ್ನಡ ಅಂತ ಬಂದಾಗ, ನೆಲ ಜಲ ಭಾಷೆ ಅಂತ ಬಂದಾಗ ನಮ್ಮ ಜುಬೇರ್ ಅವರು ಯಾವುದೇ ಮಾತಿಲ್ಲದೆ ಅವ್ರಿಗೆಷ್ಟೇ ಕೆಲಸ ಕಾರ್ಯಗಳಿದ್ರೂ ಕೂಡ, ವಯಸ್ಸಿನಲ್ಲಿ ಚಿಕ್ಕವರಾದರೂ ಕೂಡ ಹೋರಾಟದಲ್ಲಿ ಮುಂದೆ ಇರ್ತಾರೆ. ನಿಜವಾಗ್ಲೂ ಕೂಡ ಇಂಥವರು ಮುಂದಿನ ದಿನಗಳಲ್ಲಿ ಒಂದು ಕನ್ನಡ ಪರ ಹೋರಾಟದಲ್ಲಿ ಸಮಾಜ ಮುಖ್ಯ ಕೆಲಸಗಳನ್ನು ಮಾಡುತ್ತಾ ನಮ್ಮ ಜೊತೆ ಮುಂದೆ ಬರ್ತಿದ್ದಾರೆ. ಜುಬೇರ್ ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಅದರ ಜೊತೆಗೆ ಇವರಿಗೆ ಜನ್ಮ ನೀಡಿರುವಂತಹ ಅವ್ರ ತಂದೆ ತಾಯಿಗಳ ಆಶೀರ್ವಾದ ಸದಾ ಇದ್ದು ನಮ್ಮೆಲ್ಲರ ಜೊತೆಗೆ ಒಂದು 5-6 ವರ್ಷಗಳಿಂದ ಕನ್ನಡ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಆವಾಗಲೇ ಹೇಳಿದೆ, ವಯಸ್ಸಲ್ಲಿ ಚಿಕ್ಕವನಾದರೂ ಕೂಡ ಕನ್ನಡದ ಮೇಲೆ ತುಂಬ ಪ್ರೀತಿ, ಅಭಿಮಾನ ಜಾಸ್ತಿ ಇರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಗಿಡವನ್ನು ನಾಟಿ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಇವತ್ತು ನಾವೆಲ್ಲರೂ ಸರಳ ರೀತಿಯಲ್ಲಿ ಆಚರಣೆ ಮಾಡಿದ್ವಿ. ಯಾಕೆ ಅಂದರೆ ಪ್ರಕೃತಿಗೆ ನಾವೇನಾದರೂ ಕೊಡಬೇಕು, ಹುಟ್ಟು ಸಾವುಗಳ ಮಧ್ಯೆ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ಕೋಬೇಕು. ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಹಲವಾರು ರೀತಿಯಲ್ಲಿ ಹಲವರು ಏನೇನೋ ಮಾಡ್ಕೊಂಡು ಹೋಗ್ತಾರೆ. ಆದರೆ ಇವತ್ತು ಜುಬೇರ್ ಅವರು ಎಲ್ಲರೂ ಜೊತೆಗೂಡ್ಕೊಂಡು ಒಂದು ಗಿಡವನ್ನು ನಾಟಿ ಮಾಡೋದ್ರ ಮುಖಾಂತರ ಎಲ್ಲರೂ ಕೂಡ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕು, ಪ್ರಕೃತಿ ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಇವತ್ತು ನಮ್ಮ ಜುಬೇರ್ ಅವರು ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ವಿರೂಪಾಕ್ಷಿ ಲೀ ಆಗಿರ್ಬೋದು, ನಮ್ಮ ನವೀದ್ ಆಗಿರ್ಬೋದು, ಉಮೇಶ್ ಆಗಿರ್ಬೋದು, ನಮ್ಮ ಶಂಕರಣ್ಣ ಆಗಿರ್ಬೋದು, ಕೀಲಾಗಣಿ ಪೃಥ್ವಿ ಆಗಿರ್ಬೋದು, ನಮ್ಮ ಮಿಂಡಳ್ಳಿ ವಸೀಮ್ ಆಗಿರ್ಬೋದು, ಮತ್ತು ನವಾಜ್ ಆಗಿರ್ಬೋದು, ನಮ್ಮ ಹೈದ್ರಿನಗರ್ ಅಶ್ವಾಕ್ ಆಗಿರ್ಬೋದು, ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮಣ್ಣ ಆಗಿರ್ಬೋದು, ಆರ್ಮುಗಮಣ್ಣ ಆಗಿರ್ಬೋದು, ಕಾರ್ಯದರ್ಶಿ ಆಟೋ ಘಟಕ ಕಾರ್ಯದರ್ಶಿ ಆಗಿರ್ತಕ್ಕ ಮುನ್ರಾಜನ್ ಆಗಿರ್ಬೋದು, ಮತ್ತು ನಮ್ಮ ರಾಮಚಂದ್ರಣ್ಣ ಅವ್ರಿಗೆ ಯಾಕೆಂದ್ರೆ ನಾನು ನಿಪ್ಪಟ್ಟು ನಿಪ್ಪಟ್ಟು ಅಂತ ಇರ್ತೀವಿ, ಅದು ಹೇಳಲೇಬೇಕು, ಬ್ರಾಕೆಟಲ್ಲಿ ನಿಪ್ಪಟ್ಟಣ್ಣ ನಮ್ಮ ರಾಮಚಂದ್ರಣ್ಣನವರು, ಮತ್ತು ನಮ್ಮ ಮುಯಿನ್ರವರು, ನಮ್ಮ ನಮ್ಮ ಮೆಡಿಕಲ್ ಬುಕ್ರಮ್ರವರು, ಬುಕ್ರಮ್ ಪಾಷಾರವರು, ನಮ್ಮ ಫಜಲ್ರವರು, ನಮ್ಮ ಸತೀಶ್ ಅಣ್ಣರವರು, ಸಂತೋಷ್ ರವರು. ಯುವಕರೇ ಈ ದೇಶದ ಆಸ್ತಿ, ಶಕ್ತಿ ಕೂಡ. ಆದ್ರಿಂದ ಯುವಕರಿಗೆ ನಾವು ಮೊದಲ ಆದ್ಯತೆ ಕೊಡಬೇಕು. ಅದರ ಜೊತೆಗೆ ನಮ್ಮ ಆಟೋ ಅಕ್ಬಲ್ ಖಾನ್ರವರಾಗಿರ್ಬೋದು, ಇವರೆಲ್ಲರೂ ಕೂಡ ಸೇರಿ ಇವತ್ತು ಈ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಜುಬೇರ್ ಅವ್ರಿಗೆ, ನಂಗ್ಲಿ ಜುಬೇರ್ ಅವ್ರಿಗೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರಿಗೆ ಆ ಭಗವಂತ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ, ಹೋದ ವರ್ಷ ಒಂದು ಶಾಲೆಯಲ್ಲಿ ಪುಸ್ತಕ ಬ್ಯಾಗ್ಸ್ ಎಲ್ಲ ವಿತರಣೆ ಮಾಡಿದ್ರು. ಈ ಒಂದು ರೀತಿ ಇವತ್ತು ಒಂದು ಸರಳ ರೀತಿಯಲ್ಲಿ ಒಂದು ಗಿಡವನ್ನು ನಾಟಿ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಿದ್ದಾರೆ. ಆ ಭಗವಂತ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಕನ್ನಡ ಪರ ಒಂದು ಸೇವೆಯನ್ನು ಮಾಡಲಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಸೇವೆ ಮಾಡಲಿ. ಮತ್ತು ಆ ಭಗವಂತ ನಮ್ಮ ಬಾಬಾ ಹೈದರ್ ಸಫ್ದರ್ ಗುರುಗಳ ಆಶೀರ್ವಾದ ಇರಲಿ, ಮತ್ತು ಕುಡುಮಲ ಗಣಪತಿ ಆಶೀರ್ವಾದ ಇರಲಿ. ಎಲ್ಲರೂ ಚೆನ್ನಾಗಿರೋಣ. ಯುವಕರು ಬೆಳಿಬೇಕು, ತಿಳ್ಕೋಬೇಕು, ಯಾಕಂದರೆ ಅನುಭವ ಆಗಬೇಕು. ಯಾಕಂದರೆ ಕನ್ನಡ ಹೋರಾಟ ಇದೆ, ಕನ್ನಡಕ್ಕೆ ಇತಿಹಾಸವಿದೆ. ಅದಕ್ಕೋಸ್ಕರ ಆ ಇತಿಹಾಸವನ್ನು ಉಳಿಸೋ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ನಮ್ಮ Mulbagal ಗಡಿಭಾಗ ಆಗಿರೋದ್ರಿಂದ ನಾವು ಕನ್ನಡ ಸೇವೆ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲಿ ಎರಡನೇ ಮಾತೇ ಇಲ್ದ್ರೆ ನಮ್ಮ ಜುಬೇರ್ ಅವರು ಕೆಲಸ ಮಾಡ್ತಿದ್ದಾರೆ. ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ನಮಸ್ಕಾರ.